ಇತ್ತ ಬನ್ನಿ ಇತ್ತ ಬನ್ನಿ ರಾಮ ಮಂದಿರ, ಇರುವರಿಲ್ಲಿ ಪರಮ ಪುರುಷ ರಾಮಚಂದಿರ. ಇತ್ತ ಬನ್ನಿ ಇತ್ತ ಬನ್ನಿ ರಾಮ ಮಂದಿರ, ಇರುವರಿಲ್ಲಿ ಪರಮ ಪುರುಷ ರಾಮಚಂದಿರ. ನಿತ್ಯ ರಾಮ ಭಜನೆ ಮಾಡಿ ಮೃತ್ಯುರಹಿತರಾಗುವ ಅಚ್ಯುತಾನಂತ ಗೋವಿಂದ ರಾಮ ಎನ್ನುವ, ಸತ್ಯ ಜನರ ಕೂಡಿ ನಿತ್ಯ ರಾಮ ಎನ್ನುವ, ನಿತ್ಯ ರಾಮನಾಮವನ್ನೇ ಭಜನೆ ಮಾಡುವ, ನಾವು ಭಜನೆ ಮಾಡುವ. ಇತ್ತ ಬನ್ನಿ ಇತ್ತ ಬನ್ನಿ ರಾಮ ಮಂದಿರ, ಇರುವರಿಲ್ಲಿ ಪರಮ ಪುರುಷ ರಾಮಚಂದಿರ. ಮೇಲು ಕೀಳು ಎಂಬ ಭಾವ ಮೂಲೆಗಾಗುವ, ಮೇಲೆ ಶ್ರೀರಾಮನಾಮವನ್ನೇ ನುಡಿಯುವ, ನಾಳೆ ಬರುವ ಪಾಪವನ್ನೇ ಹಿಂದೆ ನೀಗುವ, ಬಾಳ ಬೆಳಕ ನೀವು ರಾಮ ಭಜನೆ ಮಾಡುವ, ನಾವು ಭಜನೆ ಮಾಡುವ. ಇತ್ತ ಬನ್ನಿ ಇತ್ತ ಬನ್ನಿ ರಾಮ ಮಂದಿರ, ಇರುವರೆಲ್ಲಿ ಪರಮ ಪುರುಷ ರಾಮಚಂದಿರ. ರಾಮ ಮಧ್ಯೆ ಇರುವ ಇಂಥ ದೇವ ಮಂದಿರ, ಕಾಮ ಕ್ರೋಧ ಲೋಭ ಮೋಹ ಕಳವ ಮಂದಿರ, ಪ್ರೇಮ ಸ್ಮರಣೆ ಶಾಂತಿ ಸಹನೆ ನುಡಿವ ಮಂದಿರ, ಸ್ವಾಮಿ ಪ್ರಭು ರಾಮರಿರುವ ದಿವ್ಯ ಮಂದಿರ, ಇದು ದಿವ್ಯ ಮಂದಿರ. ಇತ್ತ ಬನ್ನಿ ಇತ್ತ ಬನ್ನಿ ರಾಮ ಮಂದಿರ, ಇರುವರಿಲ್ಲಿ ಪರಮ ಪುರುಷ ರಾಮಚಂದಿರ, ಶ್ರೀರಾಮಚಂದಿರ, ಶ್ರೀರಾಮಚಂದಿರ.